Toon Bells.
ಆ ಸಮಯದಲ್ಲಿ ತೋಳ ಅಲ್ಲಿಗೆ ಬಂದ್ಬಿಡುತ್ತೆ.
ಅರೆ ವಾ, ಇವತ್ತು ಒಂದು ಎಳೆ ಮೇಕೆ ತಿನ್ನೋಂಥ ಅವಕಾಶ ಸಿಗ್ತಾ ಇದೆ. ಇವತ್ತು ನಂದು ಪಾರ್ಟಿ ಆಗೋಯ್ತು.
ಅರೆ ಅರೆ, ಏನ್ ಮಾಡ್ತಿದ್ಯಾ? ಅದು ಶೇರ್ಖಾನಿನ ಮಗಳು.
ಆ? <laughs> ಆದ್ರೆ ಒಂದು ಮೇಕೆ ಶೇರ್ಖಾನ್ಗೆ ಮಗಳು ಹೇಗಾಗುತ್ತೆ? ಏನ್ ಜನ್ಮ ಕೊಡ್ಬೇಕಾದ್ರೆ ಸಿಂಹಿಣಿ ಒಳಗಡೆ ಮೇಕೆ ಆತ್ಮ ಹೊರಟೋಯ್ತಾ?
ಬಕರಿಯ Swayamvara. ಡ್ರೀಮ್ಲ್ಯಾಂಡ್ ಕಾಡಲ್ಲಿ ಎಲ್ಲ ಜಂತುಗಳು ತುಂಬಾನೇ ಸಂತೋಷವಾಗಿ ಜೀವಿಸ್ತಿದ್ವು. ಆ ಕಾಡಿನ ರಾಜನಾದ ಶೇರ್ಖಾನ್ ಎರಡು ವರ್ಷದಿಂದ ಅವನ ಹೆಂಡತಿಯ ಜೊತೆನೇ ಜೀವಿಸ್ತಾ ಇದ್ದ. ಆದ್ರೂ ಇಲ್ಲಿನ್ವರೆಗೂ ಅವ್ರಿಗೆ ಮಕ್ಕಳೇ ಆಗಿರ್ಲಿಲ್ಲ. ಒಂದಿನ ಸಾಯಂಕಾಲ ಒಂದು ಮೇಕೆ ಕಾಡೊಳಗಡೆ ಪಾಪ ಅಳ್ತಾ ನಡ್ಕೊಂಡ್ ಬರ್ತಾ ಇರುತ್ತೆ. ಆ ದೇವ್ರ ದಯೆಯಿಂದ ಈ ಕಾಡು ನನ್ಗೆ ಸಂತೋಷ ತರ ತನ್ಸತ್ತೆ. ಇಲ್ಲಿ ಕೂಡ ನಾನು ಸಂತೋಷವಾಗಿರಕ್ಕಾಗಿಲ್ಲ ಅಂತಂದ್ರೆ ಆ ದೇವ್ರೇ ನನಗೆ ಸಾವನ್ನು ಕೊಟ್ಬಿಡ್ಬೇಕು. ಅದು ಇನ್ನೂ ಸ್ವಲ್ಪ ಮುಂದೆ ನಡ್ಕೊಂಡ್ ಹೋಗ್ತಾ ಇರತ್ತೆ. ಆಗ ಅದರ ಮುಂದೆ ಶೇರ್ಖಾನ್ ಬರ್ತಾನೆ.
ಅರೆ, ಒಂದು ಮೇಕೆ ನನ್ ಕಾಡಲ್ಲಿ?
ನನ್ನ ಹೆಸರು ಚಿಂಕಿ. ಬ್ಲೂಲ್ಯಾಂಡ್ ಕಾಡಲ್ಲಿ ನಮ್ಮ ತಾಯಿಯ ಜೊತೆ ನಾನು ಜೀವಿಸ್ತಿದ್ದೆ. ಸ್ವಲ್ಪ ದಿನದ ನಂತರ ಅಮ್ಮ ತೀರ್ಕೊಂಡ್ಬಿಟ್ರು. ಅಲ್ಲಿ ನನ್ನ ಪ್ರಾಣಕ್ಕೆ ಪ್ರಮಾದ ಅಂತ ನನ್ಗರ್ಥ ಆಯ್ತು. ಮಾಂಸಾಹಾರಿ ಜಂತುಗಳು ನನ್ನನ್ನ ಸಾಯಿಸಿ ತಿನ್ಬೇಕು ಅಂತ ಅನ್ಕೋತಿದ್ವು. ನಾನು ಅಲ್ಲಿಂದ ತಪ್ಸ್ಕೊಂಡ್ ಬಂದ್ಬಿಟ್ಟೆ. ಆದ್ರೆ ನನ್ಗೇನ್ ಅನಿಸ್ತಿದೆ ಅಂದ್ರೆ ಎಷ್ಟು ದಿನ ಈ ತರ ತಪ್ಸ್ಕೊಂಡ್ ಓಡಕ್ಕಾಗತ್ತಂತ. ಅದ್ರಿಂದ ನಾನು ಯೋಚನೆ ಮಾಡ್ದೆ, ನಾನು ಯಾವ ಕಾಡಿಗೆ ಹೋದ್ರೂ ಅಲ್ಲೇ ಇರ್ತೀನಿ, ಇಲ್ಲ ಅಂದ್ರೆ ಅಲ್ಲಿನ ಜಂತುಗೆ ಆಹಾರ ಹಾಕ್ತೀನಿ.
ನೀನು ಅನಾಥೇನಾ?
ಅದರ ಕತೆ ಕೇಳಿ ಶೇರ್ಖಾನ್ಗೆ ತುಂಬಾ ಪಾಪ ಅನ್ಸತ್ತೆ.
ಬಾ ನನ್ ಜೊತೆ ಬಾ, ಭಯ ಪಡಬೇಡ. ನನ್ ಕಾಡಲ್ಲಿ ನಿನ್ನ ಪ್ರಾಣಕ್ಕೆ ಯಾವುದೇ ಅಪಾಯ ಇಲ್ಲ.
ಶೇರ್ಖಾನ್ ಮೇಕೆನ ಕರ್ಕೊಂಡು ಗುಹೆಗೆ ಹೋಗ್ತಾನೆ. ಆಗ ಶೇರಿಣಿ ಮೇಕೆನ ನೋಡಿ ಸಂತೋಷ ಪಡ್ತಾಳೆ. ಅರೆ ಏನ್ರಿ, ಮೇಕೆನ ಇಲ್ಲಿಗೆ ಯಾಕ್ ಕರ್ಕೊಂಡ್ ಬಂದ್ರಿ? ಇವತ್ತು ಇದೇನಾ ನಮಗೆ ಆಹಾರ?
ಅರೆ ಇಲ್ಲ ಇಲ್ಲ ರಾಣಿ, ನಾನಿದನ್ನ ಬೇಟೆ ಅಲ್ಲ, ಬದಲಿಗೆ ಮಗಳಾಗಿ ಕರ್ಕೊಂಬಂದಿದ್ದೀನಿ.
ಏನ್ ಮಾತಾಡ್ತಿದ್ದೀರಾ ನೀವು?
ಹಾ, ಇವತ್ತಿಂದ ಈಕೆ ನಮ್ಮಿಬ್ಬರ ಮಗಳು. ಭಗವಂತ ನಮ್ಗೆ ಮಕ್ಕಳಂತೂ ಕೊಟ್ಟಿಲ್ಲ, ಆದರೆ ನಮ್ಮ ಹತ್ರ ಈ ಅನಾಥ ಮೇಕೆಯನ್ನು ಕಳಿಸಿದ್ದಾನೆ. ಈಕೆನ ನಾವು ದತ್ತು ತಗೊಳ್ಳೋಣ. ಈಕೆ ಮತ್ತು ನಮ್ಮ ಜೀವನ ಪೂರ್ತಿ ಖುಷಿಯಿಂದ ತುಂಬೋಗುತ್ತೆ.
ಅದು ಅನಾಥ ಎಂಬುವ ಮಾತು ಕೇಳಿದ ತಕ್ಷಣ ಶೇರಣಿಗೆ ಕೂಡ ಮನಸ್ಸೇ ಕರಗೋಗತ್ತೆ. ಮತ್ತೆ ಮಗಳಾಗಿ ಅವಳು ಸ್ವೀಕರಿಸ್ತಾಳೆ. ಶೇರ್ಖಾನ್ ಮೇಕೆನ ಸ್ವೀಕರಿಸಿದ್ದಾನೆ ಅನ್ನೋ ವಿಷಯ ಎಲ್ಲಾರ್ಗೂ ಕಾಡಲ್ಲಿ ಗೊತ್ತಾಗ್ಬಿಡುತ್ತೆ. ಎಲ್ಲಾ ಜಂತುಗಳು ಏನೇನೋ ಮಾತಾಡ್ಕೊಳಕ್ಕೆ ಶುರು ಮಾಡ್ತವೆ.
ವಿಷಯ ಗೊತ್ತಾ ನಿನಗೆ? ಶೇರ್ ಖಾನ್ಗೆ ಮಕ್ಕಳಾಗುತ್ತಿಲ್ಲ, ಹಾಗಾಗಿ ಅವನು ಮೇಕೆನ ದತ್ತು ತಗೊಂಡ. ಒಂದ್ ವೇಳೆ ದತ್ತು ತಗೋಬೇಕು ಅಂದ್ರೆ ಆಗ ಸಾಕಷ್ಟು ಪ್ರಾಣಿ ಇತ್ತು, ಅವನ್ಗೆ ಮೇಕೆನೇ ದತ್ತು ತಗೋಬೇಕು ಅನ್ನಿಸ್ತಾ.
ಒಂದ್ಸಲ ಮೇಕೆ ನದಿಯಲ್ಲಿ ನೀರ್ ಕುಡಿಯಕ್ಕಂತ ಹೋಗತ್ತೆ. ಆ ಸಮಯದಲ್ಲಿ ತೋಳ ಅಲ್ಲಿಗೆ ಬಂದ್ಬಿಡುತ್ತೆ.
ಅರೆ ವಾ, ಇವತ್ತು ಒಂದು ಎಳೆ ಮೇಕೆ ತಿನ್ನೋಂತ ಅವಕಾಶ ಸಿಗ್ತಾ ಇದೆ. ಇವತ್ ನಂದು ಪಾರ್ಟಿ ಆಗೋಯ್ತು.
ಅದು ಅದನ್ನ ಅಟ್ಯಾಕ್ ಮಾಡೋಣ ಅಂತ ಹೋಗುತ್ತೆ. ಆಗ ನರಿ ಬಂದು ಅದನ್ನ ತಡೆಯುತ್ತೆ. ಅರೆ ಅರೆ, ಏನ್ ಮಾಡ್ತಿದ್ಯಾ? ಅದು ಶೇರ್ಖಾನಿನ ಮಗಳು.
ಏನು ಒಂದು ಮೇಕೆನ?
ಹಂಗಂತೇಳಿ ಆ ತೋಳ ನದಿ ಕಡೆ ಇರುವ ಮೇಕೆನ ನೋಡುತ್ತೆ. ಆಮೇಲೆ ಜೋರಾಗಿ ನಗತ್ತೆ.
<laughs> ಆದ್ರೆ ಒಂದು ಮೇಕೆ ಶೇರ್ಖಾನ್ಗೆ ಮಗಳು ಹೇಗಾಗುತ್ತೆ? ಏನ್ ಜನ್ಮ ಕೊಡ್ಬೇಕಾದ್ರೆ ಸಿಂಹಿಣಿ ಒಳಗಡೆ ಮೇಕೆ ಆತ್ಮ ಹೊರಟೋಯ್ತಾ?
ಅದನ್ ಕೇಳಿಸ್ಕೊಂಡು ಮೇಕೆಗೆ ತುಂಬಾ ಬೇಜಾರಾಗತ್ತೆ. ಒಂದ್ ವೇಳೆ ನಿಮ್ಗೆ ನನ್ನ ಈ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ನಿಮ್ಮ ಪ್ರೀತಿ ತೋರಿಸಿ, ಇದನ್ನ ಶೇರ್ ಮಾಡಿ. ಹಂಗಾಗಿ ಈ ಒಂದು ಸಂದೇಶವನ್ನು ಎಲ್ಲರಿಗೂ ಸೇರಿಸಿ ಮತ್ತು ಕಮೆಂಟಲ್ಲಿ ತಿಳಿಸಿ, ನೀವು ಕೂಡ ಯಾವುದಾದ್ರೂ ಅನಾಥರನ್ನ ಸ್ವೀಕರಿಸ್ತೀರಾ? ಆದ್ರೆ ಇನ್ನೂ ಅದು ಈ ಪ್ರಾಣಿಗಳ ಮಾತನ್ನು ಕೇಳುವ ಅಭ್ಯಾಸವನ್ನು ಬೆಳೆಸ್ಕೊಳ್ಳುತ್ತೆ. ಹಿಂಗೆ ಸ್ವಲ್ಪ ಸ್ವಲ್ಪ ಒಂದು ವರ್ಷ ಕಳೆದು ಹೋಗತ್ತೆ. ಆಮೇಲೆ ಒಂದಿನ ಶೇರ್ ಖಾನ್ ಸಭೆಗೆ ಎಲ್ಲರನ್ನೂ ಕರೀತಾನೆ.
ನನ್ ಮಗಳು ಚಿಂಕಿ ಮೇಕೆಯ Swayamvara ಆಗಲಿದೆ. ಎಲ್ಲ ಪ್ರಾಣಿಗಳಲ್ಲಿ ನಿವೇದನೆ ಇದೆ. ಅಕ್ಕಪಕ್ಕದ ಎಲ್ಲ ಕಾಡಿನಲ್ಲಿ ಈ ವಿಷಯವನ್ನ ತಿಳಿಸಿ.
ಶೇರ್ ಖಾನಿನ ಈ ಒಂದು ಪ್ರಚಾರಣೆಯ ಬಗ್ಗೆ ಎಲ್ಲರೂ ಕೇಳಿಸ್ಕೊಂಡು ಸೈಲೆಂಟ್ ಆಗಿರ್ತಾರೆ. ಆದ್ರೆ ಅವನ ಬೆನ್ನಿನ ಹಿಂದ್ಗಡೆ ಎಲ್ಲರೂ ಚುಡಾಯಿಸಕ್ ಶುರು ಮಾಡ್ತಾರೆ.
ತೋಬಾ ತೋಬಾ, ಅರೆ ಏನಾಗಿದೆ ನಮ್ಮ ರಾಜ ಶೇರ್ ಖಾನ್ಗೆ? ಮೊದಲು ಮೇಕೆನ ದತ್ತು ತಗೊಂಡ, ಈಗ ಆಕೆಯ Swayamvara ಮಾಡ್ತಾ ಇದ್ದಾನೆ. ಈಗಂತೂ ನನಗೆ ಈ ಕಾಡಲ್ಲಿ ಇರೋಕ್ಕೂ ನಾಚಿಕೆ ಆಗ್ತಾ ಇದೆ.
ಎಲ್ಲಾರು ಶೇರ್ ಖಾನ್ನ ಈ ರೀತಿ ಸುಮ್ನೆ ಚುಡಾಯಿಸ್ಕೊತಾ ಇದ್ರು. ಆದ್ರೂ ಸಹ ಅವನ್ ಕೊಟ್ಟಿರುವ ಎಲ್ಲ ಕೆಲ್ಸ ಕೂಡ ಮಾಡ್ತಿದ್ರು.
ಅರೇ ಶಂಭು ಹತ್ತಿ ನೀವು? ಹಾ ಗುರು, ನಮ್ಮ ರಾಜನ ಕಡೆಯಿಂದ ಒಂದು ವಿಶೇಷ ಸುದ್ದಿ ಇದೆ. ಅವರು ಸ್ವಲ್ಪ ದಿನದ ಹಿಂದೆ ಒಂದು ಮೇಕೆನ ದತ್ತು ತಗೊಂಡಿದ್ರು. ಈಗ ಅವರ Swayamvara ಇಟ್ಟಿದ್ದಾರೆ. ಒಂದ್ ವೇಳೆ ನಿಮ್ಮ ಕಾಡಲ್ಲಿ ಯಾವ್ದಾದ್ರು ಪ್ರಾಣಿಗೆ ಮದುವೆ ಮಾಡ್ಕೋಬೇಕು ಅಂದ್ರೆ ಹಂಗ ಸ್ವಯಂವರಕ್ಕೆ ಬರಬಹುದು. ಅರೇ ಆದ್ರೆ ಹುಡುಗಿ ಯಾರು? ಸಿಂಹನ ಮೇಕೆನ? <laughs>
ಅವರ ಕಾಡಲ್ಲಿರುವ ಜಂತುಗಳು ಮಾತ್ರ ಅಲ್ಲದೆ ಪಕ್ಕದ ಕಾಡಿನ ಜಂತುಗಳು ಕೂಡ ಅವರನ್ನ ಚುಡಾಯಿಸಿ ನಗ್ತಾ ಇರುವ ವಿಷಯ ಗೊತ್ತಾಗಿದ ತಕ್ಷಣ ಶೇರಿನಿಗೆ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನಿನ್ನಿಂದಾನೇ ನಮ್ಮೆಲ್ಲರ ಬಗ್ಗೆ ಕಾಡಲ್ಲೇ ಎಲ್ಲರೂ ಬೈಕೋತಿದ್ದಾರೆ. ನೀನು ನನ್ನ ಮಗಳೇ ಅಲ್ಲ.
ನೀನೇನ್ ಮಾತಾಡ್ತಾ ಇದೀಯ ಸಿಂಹಿಣಿ? ಈಕೆ ನಮ್ಮ ಮಗಳು, ಮತ್ತೆ ಈಕೆಯ Swayamvara ನಮ್ಮ ಕಾಡಲ್ಲೇ ಆಗುತ್ತೆ. ಈಗ ಈಕೆಗೆ ಒಂದು ಶಬ್ದನೂ ಹೇಳ್ಬೇಡ.
ಅವರಿಬ್ಬರ ಮಧ್ಯೆ ಜಗಳ ಆಗತ್ತೆ. ಆದ್ರೂ ಕೂಡ ರಾಜಿ ಆಗಲಿಲ್ಲ ಶೇರ್ ಖಾನ್. ಸಾಯಂಕಾಲ ಸಮಯದಲ್ಲಿ ಆ ಕಾಡಲ್ಲಿ ಎಲ್ಲರಿಗೂ ಟ್ರೀಟ್ ಕೊಡ್ತಾರೆ. ಆಮೇಲೆ Swayamvara ದ ಸಮಯ ಬಂದಾಯ್ತು. ಮೇಕೆ ಒಂದ್ ಕಡೆ ನಿಂತ್ಕೊಂಡಿರುತ್ತೆ, ಮತ್ತೆ ಅದರ ಎದುರುಗಡೆ ಬೇರೆ ಜಂತುಗಳು ನಿಂತಿರುತ್ತೆ.
ಮಗಳೇ, ಈ ಎಲ್ಲ ಗಂಡಸರಲ್ಲಿ ನೀನು ನಿನ್ನ ವರನನ್ನ ಹುಡ್ಕೋಬೋದು.
ಮೇಕೆ ಹೋಗಿ ನಿಂತ್ಕೊಂಡು ಎಲ್ಲಾರ್ನ ನೋಡತ್ತೆ. ಆಮೇಲೆ ಹೀಗನ್ನತ್ತೆ, ನಿಮ್ಮ ಮೂವರಲ್ಲಿ ನಾನು ಕೇಳುವ ಪ್ರಶ್ನೆಗೆ ಯಾರು ಉತ್ತರ ನೀಡ್ತೀರೋ ಅವ್ರನ್ನ ನಾನು ಸೆಲೆಕ್ಟ್ ಮಾಡ್ತೀನಿ. ಅದ್ರಲ್ಲಿ ಎಲ್ಲರೂ ಸರಿ ಅಂತ ಒಪ್ಕೋತಾರೆ. ಒಂದ್ ವೇಳೆ ಯಾವ್ದಾದ್ರೂ ಅನಾಥ ಜಂತುವನ್ನ ನೋಡಿದ್ರೆ ನಾವು ಏನ್ ಮಾಡ್ಬೇಕು ಹೇಳಿ?
ನನ್ನ ಪ್ರಕಾರ ನಾವು ಅದನ್ನ ಎಂಥ ಜಾಗದಲ್ಲಿ ಇಡಬೇಕು ಅಂದ್ರೆ ಇಲ್ಲಿ ಆತನಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಆದ್ರಿಂದ ಆತನ ಜೀವನವನ್ನ ಆರಾಮಾಗಿ ಕಳಿಬೋದು.
ಅದಕ್ಕೆ ಕೆಂಪು ಮೇಕೆ ಬಾಯಿ ಮುಚ್ಕೊಂಡಿರುತ್ತೆ. ಬಿಳಿ ಮೇಕೆ ಹೇಳುತ್ತೆ,
ನಾವು ಆತನನ್ನ ಎಷ್ಟು ಪ್ರೀತಿ ಕೊಡ್ಬೇಕು ಅಂದ್ರೆ ಆತನಿಗೆ ಅಪ್ಪ ಅಮ್ಮನ ನೆನಪು ಸಹ ಆಗ್ಬಾರ್ದು. ಯಾಕಂದ್ರೆ ಕೇವಲ ಊಟ ಮಾಡೋದ್ರಿಂದ ಜೀವನ ಕಳಿಯೋಕ್ಕಾಗಲ್ಲ. ಜೀವನದಲ್ಲಿ ನಮ್ಮವರು ಅಂತ ಇರೋದು ತುಂಬಾನೇ ಮುಖ್ಯ.
ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟೆ, ನಾನು ನಿನ್ನನ್ನೇ ಮದ್ವೆ ಆಗ್ತೀನಿ. ಅದನ್ ಕೇಳಿಸ್ಕೊಂಡು ಎಲ್ಲರೂ ತುಂಬಾ ಸಂತೋಷ ಪಡ್ತಾರೆ. ಹೇ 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 ಹೇ. ಆಮೇಲೆ ಮೇಕೆನ ತುಂಬಾ ಸಂತೋಷವಾಗಿ ಅವರು ಕಳ್ಸ್ಕೊಡ್ತಾರೆ. ಮತ್ತೆ ಶೇರ್ ಖಾನ್ ಮತ್ತೆ ಶೇರಿಣಿ ಇಬ್ಬರು ಒಬ್ಬಂಟಿಯಾಗಿರ್ತಾರೆ. ಸ್ವಲ್ಪ ದಿನದಲ್ಲಿ ಶೇರಿಣಿ ಒಂದು ಚಿಕ್ಕ ಮಗುವಿಗೆ ಜನ್ಮ ನೀಡುತ್ತೆ. ಅದನ್ನು ನೋಡಿ ಎಲ್ಲ ಜಂತುಗಳು ತುಂಬಾ ಸಂತೋಷ ಪಡ್ತವೆ.
ನೀವೆಲ್ಲರೂ ಇದನ್ನ ಖಂಡಿತ ಅನ್ಕೊಳ್ತಾ ಇದ್ದೀರಾ, ನಾನು ಆ ಮೇಕೆನ ಯಾಕೆ ದತ್ತು ತಗೊಂಡೆ ಅಂತ. ಮತ್ತೆ ಈಗ ನಾವಿಬ್ರು ಅಪ್ಪ ಅಮ್ಮ ಹೇಗಾದ್ರಿ?
ಮತ್ತೆ ಎಲ್ಲರೂ ಶೇರ್ ಖಾನ್ ಒಂಥರ ವಿಚಿತ್ರವಾಗಿ ನೋಡ್ತಿರ್ತಾರೆ. ಅವರ ಮನಸ್ಸಲ್ಲಿ ಕೂಡ ಅದೇ ಪ್ರಶ್ನೆ ಉಂಟಾಗಿದ್ಯೋ ಅಂತ.
ಎರಡು ವರ್ಷದಿಂದ ಯಾವಾಗ ನಾನು ನನ್ನ ಬಡ ಸ್ನೇಹಿತನನ್ನ ಭೇಟಿಯಾಗಿ ವಾಪಸ್ ಬರ್ತಿದ್ದೆ, ಆಗ ನನಗೆ ತುಂಬಾ ಹಸಿವಾಗ್ತಿತ್ತು. ನಾನು ಬೇಟೆ ಆಡೋಣ ಅನ್ಕೊಂಡೆ, ಆದ್ರೆ ದೂರ ದೂರಕ್ಕೂ ಯಾವುದೇ ಬೇಟೆ ಸಿಗ್ಲಿಲ್ಲ. ಮತ್ತೆ ಸ್ವಲ್ಪ ದೂರ ಹೋದ್ಮೇಲೆ ಒಂದು ಊರಲ್ಲಿ ನನಗೊಂದು ಚಿಕ್ಕ ಮೇಕೆ ಕಾಣಿಸ್ತು. ನನಗೆ ತುಂಬಾನೇ ಹಸಿವಾಗಿತ್ತು. ಹಾಗಾಗಿ ನಾನು ಕೂಡಲೇ ಅದನ್ನ ಬೇಟೆಯಾಡ್ದೆ. ನಾ ನನ್ನ ಹಸಿವನ್ನ ನೀಗಿಸ್ಕೋತಿರ್ಬೇಕಾದ್ರೆ ಆಗಲ್ಲಿ ಒಂದು ದೊಡ್ಡ ಮೇಕೆ ಬಂತು. ಮತ್ತೆ ನಾನು ಆ ಮೇಕೆನ ತಿನ್ನೋದನ್ನ ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇತ್ತು.
ನನ್ನ ಒಬ್ಬಳೇ ಆದ ಮಗಳನ್ನು ನೀನು ಸಾಯಿಸ್ಕೊಂಡು ತಿಂದಿದ್ಯಾ? ಈ ಜನ್ಮದಲ್ಲಿ ನಿನ್ ತಂದೆನೇ ಆಗ್ಬಾರ್ದನ್ನೋ ಶಾಪ ನೀಡ್ತಿದ್ದೀನಿ. ನನ್ನ ಮಗಳನ್ನು ಸಾಯಿಸಿದಕ್ಕಾದ ಪ್ರಾಯಶ್ಚಿತ್ತವನ್ನು ನೀನ್ ಮಾಡೋವರೆಗೂ ನೀನು ಜನ್ಮದಲ್ಲಿ ತಂದೆನೇ ಆಗಲ್ಲ.
ಇದನ್ನ ಕೇಳಿ ನನಗೆ ಅಲ್ಲೇ ಕುಸ್ತು ಬಿದ್ದಾಗೆ ಆಯಿತು.
ಯಾವಾಗ ನನಗೆ ಒಂದು ವರ್ಷದ ಮೇಲೂ ಮಕ್ಕಳಾಗ್ಲಿಲ್ಲ, ನನಗೆ ಅರ್ಥ ಆಯಿತು, ಇದೆಲ್ಲವೂ ಆ ಮೇಕೆ ತಾಯಿಯ ಶಾಪದ ಕಾರಣದಿಂದನೇ ಆಗ್ತಿದೆ. ಆದರೆ ನನಗಿದು ಅರ್ಥ ಆಗ್ತಾ ಇರಲಿಲ್ಲ, ನಾನು ಆ ಪಾಪದ ಪ್ರಾಯಶ್ಚಿತ್ತ ಹೇಗೆ ಮಾಡಲಿ ಅಂತ. ಆಗ ನನಗೆ ಮೇಕೆ ಕಣ್ಣಿಗೆ ಬಿತ್ತು, ಮತ್ತೆ ಇದು ಹೇಳ್ತು ಇದು ಅನಾಥ ಅಂತ. ಆಗ ನಾನು ಅದನ್ನು ದತ್ತು ತಗೊಂಡೆ, ಮತ್ತೆ ಆಕೆಯನ್ನು ನನ್ನ ಮಗಳ ರೀತಿ ನೋಡಿಕೊಂಡು Swayamvara ನಡೆಸಿದೆ. ನನಗೆ ನಂಬಿಕೆ ಇತ್ತು, ಇದೇ ನನ್ನ ಪಾಪದ ಪ್ರಾಯಶ್ಚಿತ್ತ ಅಂತ. ಮತ್ತೆ ಅದೇ ರೀತಿ ಆಯಿತು. ಅದನ್ನು ದತ್ತು ತಗೊಂಡ್ಮೇಲೇನೆ ಸಿಂಹಿಣಿ ಗರ್ಭವತಿ ಆದ್ಲು. ಮತ್ತೆ ಆಕೆಯ ಸ್ವಯಂವರದ ನಂತರವೇ ನಾವಿಬ್ಬರು ತಂದೆ ತಾಯಿ ಆದ್ವಿ.
ಶೇರ್ಖಾನ್ಗೆ ಬುದ್ಧಿ ಕೆಟ್ಟೋಗಿದೆ ಅಂತ ಎಲ್ಲಾ ಜಂತುಗಳು ಬೈತಿದ್ವಲ್ವಾ, ಈಗ ಅದೇ ಜಂತುಗಳೇ ಅವ್ರನ್ನ ತುಂಬಾ ಹೊಗಳಕ್ ಶುರು ಮಾಡ್ತವೆ. ಅವ್ರ್ ಮಾಡಿದ ತಪ್ಪು ಅಂತ ಅವ್ರಿಗೆ ಚೆನ್ನಾಗ್ ಅರ್ಥ ಆಗತ್ತೆ. ಶೇರ್ ಖಾನ್ ಮತ್ತೆ ಶೇರಿನಿ ಅವರ ಮಗನಾದ ಶೇರು ಜೊತೆಗೆ ಅವರು ತುಂಬಾ ಸಂತೋಷವಾಗಿ ಜೀವನ ಸಾಗಿಸ್ತಾರೆ. ಮಿಂಕು ನವಿಲು ಒಂದು ಗಿಡದ ಬಳಿ ಕುತ್ಕೊಂಡಿತ್ತು. ಆಗ ಚಿನ್ನು ಮುನ್ನು ಅವರ ಬಳಿ ಬರುತ್ತೆ. ಮಿಂಕು ಮಾವ, ಮಿಂಕು ಮಾವ, ನಮಗೊಂದು ಕತೆ ಹೇಳ್ತೀಯಾ? ನೀವು ಕತೆ ಹೇಳಿದ್ರೆ ಕೇಳಕ್ಕೆ ನಮ್ಗೆ ತುಂಬಾ ಇಷ್ಟ.
ಸರಿ ಮಕ್ಕಳ, ನಾನು ನಿಮಗೊಂದು ಸೂಪರ್ ಕತೆ ಹೇಳ್ತೀನಿ. ಅದರಿಂದ ನಿಮಗೆ ನಿಮ್ಮ ಭಯ ಕೆಲವು ಸರಿ ನಿಮಗೆ ಒಳ್ಳೇದು ಅಂತ ಗೊತ್ತಾಗುತ್ತೆ. ಕೇಳಿ ಈಗ. ಒಂದು ಗಿಳಿ ಇತ್ತು, ಅದರ ಹೆಸರು ಚಿರ್ಕುಟ್ ಅಂತ. ಅದ್ರ ಹುಟ್ಟಿದಾಗಿನಿಂದ ಅದಕ್ಕೆ ಒಂದೇ ಸಮಸ್ಯೆ.
ಸಮಸ್ಯೆ ಏನು ಮಾವ?
ಅರೆ ತಡ್ಕೋ, ಹೇಳ್ತಾ ಇದ್ದೀನಲ್ವಾ, ಅರ್ಜೆಂಟಾ, ನಡುವಲ್ಲಿ ನಿಲ್ಲಿಸ್ಬೇಡ.
ನಾನಿವಳಿಗೆ ಯಾವಾಗೂ ಹೇಳಿದ್ದೀನಿ, ಮಾವ ಕತೆ ಹೇಳುವಾಗ ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡ್ಬೇಡ ಅಂತ.
ಹಾ, ಆ ಗಿಳಿ ಜೀವನದಲ್ಲಿ ಒಂದು ಸಮಸ್ಯೆ ಇತ್ತು. ಅದರ ಹುಟ್ಟಿದಾಗಿನಿಂದ ಅದಕ್ಕೆ ಬಾಯಿ ಬರ್ತಿರ್ಲಿಲ್ಲ, ಅದಕ್ಕೆ ಮಾತಾಡಕ್ಕಾಗ್ತಿರ್ಲಿಲ್ಲ. ಒಂದಿನ ಚಿರ್ಕುಟ್ ಕೊಂಬೆ ಮೇಲೆ ಕೂತಿತ್ತು. ಪಕ್ಷಿಗಳೆಲ್ಲ ಫಲನ ತಿಂತಿದ್ರು ಅಲ್ಲಿ.
ಎಷ್ಟು ಚೆನ್ನಾಗಿರೋ ಫಲಗಳನ್ನೆಲ್ಲ ತಿಂತಾ ಇದ್ದಾವಿವು. ಛೆ, ನಂಗೂ ತಿನ್ನೋಕೆ ಇಂಥದ್ದೇ ಸಿಕ್ಕಿದ್ರೆ.
ಪಕ್ಷಿ ಚಿರ್ಕುಟ್ನ ನೋಡಿ ಹೀಗನ್ನುತ್ತೆ.
ಅರೆ ನೋಡಿ ನೋಡಿ, ಈ ಚಿರ್ಕುಟ್ ಹಕ್ಕಿನ ನೋಡಿ. ಇದು ಎಂತ ಗಿಳಿ ಅಂದ್ರೆ ಇದಕ್ ಮಾತಾಡಕ್ಕೆ ಬರಲ್ಲ.
ನಾನು ಮಾತಾಡ್ದೇ ಇರೋವಂತಹ ಗಿಳಿನ ನೋಡ್ಲೇ ಇಲ್ಲ. ಇಂಥ ಗಿಳಿನೂ ಇರುತ್ತಾ?
ಏನ್ ಚಿರ್ಕುಟ್, ಏನ್ ನೋಡ್ತಿದೀಯಾ? ನಿಂಗೂ ಈ ಫಲಗಳೆಲ್ಲ ಬೇಕಾ? ತಕೋ, ಫಲನ ತಿನ್ನು, ತಕೋ.
ಚಿರ್ಕುಟ್ ಹಣ್ಣ ತಗೊಳಕ್ಕೆ ಮುಂದೆ ಹೋಗುತ್ತೆ. ಆಗ ಅದು ಆ ಹಣ್ಣ ಮತ್ತೆ ಕಿತ್ಕೊಂಡ್ಬಿಡುತ್ತೆ.
ಹಾ, ಏನ್ ಅರ್ಜೆಂಟಾ ಚಿರ್ಕುಟ್? ಹಾ, ಒಂದ್ ಪದ್ಯ ಹಾಡು ನೋಡೋಣ. ಕೇಳಿದ್ದೀನಿ ನೀನು ಚೆನ್ನಾಗ್ ಆಡ್ತೀಯಂತೆ. <laughs>
ಹಂಗಂತ ಪಕ್ಷಿಗಳೆಲ್ಲ ನಗಕ್ ಶುರು ಮಾಡ್ಬಿಡುತ್ತೆ. ಚಿರ್ಕುಟ್ ಪಾಪ ಬೇಜಾರಾಗ್ಬಿಡುತ್ತೆ. ಮತ್ತೆ ಪಾಪ ಅಲ್ಲಿಂದ ಹಾರಿ ಬೇರೆ ಗಿಡಕ್ ಹೋಗ್ಬಿಡುತ್ತೆ.
ಆಗ ಚಿಂಕಿ ಪಕ್ಷಿ ಚಿರ್ಕುಟ್ ಹತ್ರ ಬರುತ್ತೆ. ಆ ಪಕ್ಷಿಗಳು ಮಾತಾಡಿರುವ ಎಲ್ಲಾ ವಿಷಯನೂ ನಾನ್ ಕೇಳಿಸ್ಕೊಂಡೆ, ನೀನು ಬೇಜಾರಾಗ್ಬೇಡ. ಚಿರ್ಕುಟ್ ಕಣ್ಣಿಂದ ನೀರ್ ಬರ್ತಿದೆ.
ಹ, ಬೇಜಾರಾಗ್ದೆ ಇನ್ನೇನು? ಜನರೆಲ್ಲ ನಂಗೆ ಇದಕ್ಕೇನೆ ಮಕ್ಕರ್ ಮಾಡ್ತಾರೆ, ನಂಗೆ ಧ್ವನಿ ಇಲ್ಲ ಅಂತ. ಇದ್ರಲ್ಲಿ ನಂದೇನ್ ತಪ್ಪು?
ಆಗ ಚಿಂಕಿ ಈಗನ್ನುತ್ತೆ, ನಾನ್ ನಿನ್ಗೆ ಸಹಾಯ ಮಾಡ್ತೀನಿ. ನಿನಗೆ ಸಹಾಯ ಮಾಡುವ ಒಂದು ಪಕ್ಷಿ ನನಗೆ ಒಂದು ಗೊತ್ತು.
ಹೌದಾ? ನಿಜವಾಗ್ಲೂ ಹೀಗಾಗುತ್ತಾ? ನಿಜವಾಗ್ಲೂ ನಾನು ಮಾತಾಡ್ಬೋದಾ?
ಯಾಕಣ್ಣ, ಯಾಕಾಗಲ್ಲ? ನೀನು ನನ್ ಜೊತೆ ಬಾ, ನೀನು ಮಾತಾಡಕ್ಕಾಗತ್ತೆ. ಬೇರೆ ಜಂತುಗಳ ಜೊತೆನೂ ನೀನ್ ಮಾತಾಡಬಹುದು. ಕಪ್ಪು ಬೆಟ್ಟದ ಬಳಿ ಒಂದು ದೊಡ್ಡ ಆಲದ ಮರದ ಮೇಲೆ ಒಂದು ಗೂಬೆ ಮಾವ ಇರ್ತಾನೆ. ಅವನು ಒಳ್ಳೆ ವೈದ್ಯಕ. ಅವನು ಖಚಿತವಾಗಿ ನಿಂಗೆ ಸಹಾಯ ಮಾಡ್ತಾನೆ. ಇಬ್ಬರು ಎಗಿರಿ ವೈದ್ಯಕನಾದ ಗೂಬೆ ಹತ್ರ ಬರ್ತಾರೆ. ದಾದಾ, ಒಂದ್ಸಲ ಇವ್ರನ್ನ ನೋಡು, ಇವ್ರ ಕೈಯಲ್ಲಿ ಮಾತಾಡಕ್ಕಾಗಲ್ಲ, ನೀವು ಚಿಕಿತ್ಸೆ ಕೊಡ್ತೀರಾ?
ಇಲ್ಲೇ ಬಾ, ಬಾಯಿ ಓಪನ್ ಮಾಡು.
ಚಿರ್ಕುಟ್ ಅವನ ಬಾಯಿ ತೆಗೆದು ಗೂಬೆ ಹತ್ರ ತೋರ್ಸುತ್ತೆ. ಗೂಬೆ ನೋಡಿ ಹಿಂಗನ್ನುತ್ತೆ,
ಹ್ಮ್ ಇದ್ರ ಧ್ವನಿ ಯಾಕೆ ಬಂದಿಲ್ಲ ಅಂದ್ರೆ ಇವನು ಮಾತಾಡಕ್ಕೆ ಟ್ರೈ ಮಾಡಿಲ್ಲ. ಇವನ್ ಬಾಯಿ ಎಲ್ಲ ಸರಿಯಾಗೇ ಇದೆ, ಆದ್ರೆ ಜಾಮ್ ಆಗಿದೆ.
ಕಾಕ, ಅವನು ಚಿಕ್ಕವನಿದ್ದಾಗ್ಲೇ ಅಪ್ಪ ಅಮ್ಮ ತೀರ್ಕೊಂಡ್ಬಿಟ್ರು, ಮತ್ತೆ ಅವ್ರ ಜೊತೆ ಯಾರೂ ಇಲ್ಲ. ಆಗದು ಮಾತಾಡಕ್ಕೂ ಪ್ರಯತ್ನ ಪಟ್ಟಿಲ್ಲ, ಅದಕ್ಕೆ ಅದು ಪಾಪ ಮಾತಾಡಕ್ಕೆ ಬರ್ತಾ ಇಲ್ಲ ಅನ್ಸುತ್ತೆ.
ಹ್ಮ್ ಚಿಕ್ಕಂದ್ರಲ್ಲಿ ಯಾರು ಮಾತಾಡಕ್ ಕಲ್ಸಿಲ್ಲ ಅಲ್ವಾ, ಅದಕ್ಕೆ ಹೀಗೆ. ಇವನಿಗೆ ಔಷಧಿ ಮಾಡಕ್ಕೆ ಕಪ್ಪು ಜಾಮೂನು ಮತ್ತು ಕಪ್ಪು ಪೇರಳೆ ತರಬೇಕಾಗತ್ತೆ. ಅದನ್ನ ನೀನ್ ತರಬೇಕಾಗತ್ತೆ.
ನೀನದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಾನ್ ತಗೊಂಬರ್ತೀನಿ.
ಇಲ್ಲ ಇಲ್ಲ, ಯಾರಿಗೆ ಔಷಧಿ ಬೇಕೋ ಅವರೇ ಅದನ್ನೆಲ್ಲ ತರಬೇಕಾಗತ್ತೆ.
ಆದ್ರೆ ದಾದಾ, ಕಪ್ಪು ದ್ರಾಕ್ಷಿ ಗಿಡದತ್ರ ಒಂದು ಕಪ್ಪು ಕಾಗೆ ಒಂದಿರುತ್ತೆ. ಅದು ಬೇರೆ ಪಕ್ಷಿಗಳಿಗೆಲ್ಲ ತುಂಬಾ ತೊಂದ್ರೆ ಕೊಡುತ್ತೆ.
ಆದರೆ ಅವನು ಮಾತ್ರ ಹೋಗಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ.
ಮತ್ತೆ ಚಿರ್ಕುಟ್ ಎಗರಿ ಆ ಕಪ್ಪು ದ್ರಾಕ್ಷಿ ಗಿಡದ ಹತ್ರ ಹೋಗುತ್ತೆ. ಹೋಗ್ತಾ ಹೋಗ್ತಾ ಚಿರ್ಕುಟ್ ಹೀಗೆ ಯೋಚನೆ ಮಾಡುತ್ತೆ.
ಯಾವ ಕಷ್ಟದಲ್ಲಿ ಬಿದ್ದಿದ್ದೀನಪ್ಪ ನಾನೀಗ. ಈ ಕಾಗೆಗಳಂದ್ರೆ ಮೊದ್ಲೇ ನಂಗೆ ಭಯ ಅಷ್ಟೇ. ಅವ್ರೆದುರುಗಡೆನೆ ಹೋಗಿ ನಿಲ್ಬೇಕಾ ನಾನೀಗ?
ಗಿಡದ ಬಳಿ ಹೋಗಿ
ಅರೆ, ಯಾವುದೇ ಕಾಗೆ ಇಲ್ಲ ಅಂತ ಕಾಣತ್ತೀಗ. ಬೇಗ ಇದನ್ನೆಲ್ಲ ತಕೊಂಡು ಹೋಗ್ತೀನಿ ನಾನು.
ಚಿರ್ಕುಟ್ ಅದರ ಬಾಯಲ್ಲಿ ಎರಡು ಮೂರು ದ್ರಾಕ್ಷಿ ಹಣ್ಣುಗಳನ್ನ ತಗೊಳುತ್ತೆ. ಮತ್ತೆ ಹೋಗೋಣ ಅಂತ ಹೋಗ್ತಿರುವಾಗ ಕಾಗೆ ಅವಳನ್ನ ನಿಲ್ಸುತ್ತೆ.
ಏನೋ ಕಪ್ಪು ಕಾಗೆ, ಏನೋ ಕದಿಯಕ್ಕೂ ಕಲ್ತ್ಬಿಟ್ಟಿಯಾ?
ಚಿರ್ಕುಟ್ ಏನು ಮಾತಾಡ್ದೆ ಅಲ್ಲಿಂದ ಬಂದ್ಬಿಡುತ್ತೆ. ಆಗ ಕಾಗೆ ಹಿಂದೆ ಬಂದು ಅದನ್ನ ಕಾಲಲ್ಲಿ ಎತ್ಕೊಂಡು ಹೋಗಿ ಒಂದು ಕಪ್ಪು ಗುಹೆಯೊಳಗಡೆ ಹಾಕ್ಬಿಡುತ್ತೆ. ಮತ್ತೆ ಅದರ ಬಾಗ್ಲು ಮುಚ್ಚಿಬಿಡುತ್ತೆ. ಚಿರ್ಕುಟ್ ಕತ್ಲನ್ನ ನೋಡಿ ಭಯಪಡುತ್ತೆ.
ಮತ್ತೆ ಕಾಗೆ ಆಚೆಯಿಂದ ಹೀಗನ್ನುತ್ತೆ,
ಈಗೊಂದು ಹಾವು ಬರುತ್ತೆ, ಮತ್ ನಿನ್ನನ್ ತಿಂದ್ಬಿಡುತ್ತೆ.
ಹಂಗಂತ ಒಂದು ದೊಡ್ಡ ದಾರಾನ ಒಳಗಡೆ ಹಾಕುತ್ತೆ. ಆಗ ಚಿರ್ಕುಟ್ ಹಾವಂತ ಅನ್ಕೊಂಡು ಆ ಭಯದಿಂದ ಗಟ್ಟಿಯಾಗಿ ಕಿರ್ಚುತ್ತೆ.
ಆ, ಅಯ್ಯೋ, ಕಾಪಾಡಿ ಕಾಪಾಡಿ!
ಭಯದಿಂದ ಕಿರ್ಚಿದ ತಕ್ಷಣ ಗಂಟ್ಲಿಂದ ಶಬ್ದ ಬರುತ್ತೆ. ಆಗ ಗೂಬೆ ಬಂದು ಆ ಗುಹೆಯ ಬಾಗ್ಲನ್ನ ತೆಗೆಯುತ್ತೆ. ಚಿರ್ಕುಟ್ ಗೂಬೆ ಆತ ನಡೆದ ವಿಷಯ ಎಲ್ಲ ಹೇಳುತ್ತೆ.
ಹ್ಮ್ ನಂಗೆ ಗೊತ್ತಾಗ್ಬಿಟ್ಟಿತ್ತು ನೀನು ಮಾತಾಡಕ್ಕೆ ಟ್ರೈಯೇ ಮಾಡಿಲ್ಲ ಅಂತ. ಅದಕ್ಕೆ ನಾನು ಕಾಗೆ ಹತ್ರ ಕಳಿಸಿದ್ ನಿನ್ನನ್ನ. ಎಲ್ಲ ಪಕ್ಷಿಗಳ ಜೊತೆ ಅವರು ಹೀಗೇನೆ ಮಾಡೋದು. ನಿನ್ನ ಧ್ವನಿಯನ್ನು ಹಿಂದೆ ತರಕ್ಕೆ ಇದೊಂದೇ ದಾರಿ ಇತ್ತು ನನಗೆ. ಯಾವಾಗ ನೀನು ಹೆದರ್ಕೊಂಡ್ಯೋ ಜೀವ ಉಳ್ಸಕ್ಕೆ ಅಂತ ಕೂಕೊಂಡೆ ನೀನು.
ಹಾ ಅಜ್ಜ, ಸರಿಯಾಗಿ ಹೇಳಿದ್ರಿ. ಅದ್ರಿಂದಾನೇ ನನ್ನ ವಾಯ್ಸ್ ಬಂತೀಗ. ಚಿಂಕಿ ಅಕ್ಕ, ತುಂಬಾ thanks ಕಣಮ್ಮ, ನೀನ್ ನನ್ನನ್ನು ಇಲ್ಲಿ ಕರ್ಕೊಂಬಂದಿದ್ದಕ್ಕೆ.
ಇದು ನನ್ನ ಐಡಿಯಾ. ಯಾರೋ ಪಾಪ ನಿಜಾನೇ ಹೇಳಿದ್ದಾರೆ, ನಮ್ಗೆ ಭಯನೂ ಉಪಯೋಗ ಆಗುತ್ತೆ ಅಂತ.
ಹಾ ಚುನ್ನು ಮುನ್ನು, ಏನ್ ಕಲ್ತ್ರಿ ನೀವೀಗ? ಕತೆ ಹೇಗಿತ್ತು ಹೇಳಿ?
ಕತೆ ತುಂಬಾ ಚೆನ್ನಾಗಿದೆ ಮಾವ. ಭಯ ಕೂಡ ನಮ್ಮ ಲೈಫಲ್ಲಿ ತುಂಬಾ ಮುಖ್ಯ. ಭಯದಿಂದ ಫೈಟ್ ಮಾಡೋದಕ್ಕೆ ಧೈರ್ಯ ಬರುತ್ತೆ. ಸರಿ ಬಾಬಾಯ್, ಈಗ ನಾವ್ ಹೋಗ್ತೀವಿ, ಮತ್ತೆ ನಿಮ್ಮ ಹತ್ರ ಬರ್ತೀವಿ.